ಪರಿಸ್ಥಿತಿ ಏನಾಗಿದೆ, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಡೋದಾದ್ರೆ.
ಎಸ್ ಕುಸುಮ, ಏನಂದ್ರೆ ಪತ್ನಿಯ ಶೀಲದ ಮೇಲೆ ಶಂಕಿಸಿ ಏನಂದ್ರೆ ಇಬ್ಬರು ಮಕ್ಕಳನ್ನ ಏನಂದ್ರೆ ಕೊಂದಿರ್ತಕ್ಕಂತ ಪಾಪಿ ಪತಿ ಈಗಾಗಲೇ ಪರಾರಿಯಾಗಿರ್ತಕ್ಕಂಥದ್ದು. ಈ ಒಂದು ಘಟನೆ ಏನಂದ್ರೆ ಯಾದಗಿರಿ ತಾಲೂಕಿನ ದುಗನೂರು ಕ್ಯಾಂಪ್ ಬಳಿ ಘಟನೆ ನಡೆದಿರ್ತಕ್ಕಂಥದ್ದು. ಏನಂದ್ರೆ ಭಾರ್ಗವ್ ಹಾಗೂ ಮತ್ತೆ ಸಾನ್ವಿ ಕೊಲೆಯಾದ ಇಬ್ಬರು ಮಕ್ಕಳು ಏನಂದ್ರೆ ಈಗಾಗಲೇ ಆ ಕುಟುಂಬಸ್ಥರು ಕೂಡ ಆಕ್ರಂದನ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಏನಂದ್ರೆ ತಂದೆ ಶರಣಪ್ಪನಿಂದಲೇ ಇಬ್ಬರು ಮಕ್ಕಳು ಏನಂದ್ರೆ ಕೊಲೆಯಾಗಿರ್ತಕ್ಕಂಥದ್ದು. ಇನ್ನೋರ್ವ ಮಗನಿಗೂ ಏನಂದ್ರೆ ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ಏನಂದ್ರೆ ಯಾದಗಿರಿ ನಗರದಲ್ಲಿರ್ತಕ್ಕಂಥ ಏಮ್ಸ್ ಆಸ್ಪತ್ರೆ ಕೂಡ ದಾಖಲಿ ದಾಖಲಿಸಿದ್ದಾರೆ. ಹೇಮಂತ್ ಎಂಬುವರನ್ನ ಕೂಡ ಈಗಾಗಲೇ ದಾಖಲಿಸಿದ್ದಾರೆ. ಅದರ ಜೊತೆಗೆ ಈಗಾಗಲೇ ಜಿಲ್ಲಾ ಮಟ್ಟದ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ಪೃಥ್ವಿಕ್ ಶಂಕರ್ ಅವರು ಏನಂದ್ರೆ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅವರು ಪ್ರಾಥಮಿಕವಾಗಿ ಹೇಳಿರ್ತಕ್ಕಂಥದ್ದು ಏನಂದ್ರೆ ಈ ಈ ಶರಣಪ್ಪ ಆರೋಪಿ ಇದ್ದಾನಲ್ಲ, ಆತ ಮೊದಲಿಂದಲೂ ಕೂಡ ಏನಂದ್ರೆ ಹೆಂಡತಿ ಜೊತೆ ಆಗಾಗ ಜಗಳ ಮಾಡ್ತಾ ಇದ್ದ. ಈ ಮಕ್ಕಳು ನನ್ಗೆ ಹುಟ್ಟಿದ್ದಲ್ಲ, ಏನಂದ್ರೆ ಈ ಪತ್ನಿ ಅನೈತಿಕ ಸಂಬಂಧ ಹೊಂದಿದಳು ಅನ್ನೋ ಕಾರಣಕ್ಕೆ ಆತ ಶರಣಪ್ಪ ಕೊಲೆ ಮಾಡಿದ್ದಾನೆ. ಆತ ಈಗಾಗಲೇ ಕೊಡಲಿಯಿಂದ ಹೊಡೆದು ಪರಾರಿಯಾಗಿದ್ದಾನೆ. ಆತನನ್ನು ಕೂಡ ಈಗ ನಾವು ಬಂಧಿಸ್ತೀವಿ, ಆದಷ್ಟು ಬೇಗದ ಬೇಗವಾಗಿ ಆತನನ್ನು ಬಂಧಿಸ್ತೀವಿ. ಇನ್ನು ಪ್ರಾಥಮಿಕ ತನಿಖೆ ಕೂಡ ನಡೀತಾ ಇದೆ. ಅದರ ಜೊತೆಗೆ ಆರೋಪಿಗಳ ಜೊತೆಗೆ ಏನಾದ್ರು ಬೇರೆ ಯಾರಾದರೂ ಸಾಥ್ ನೀಡಿದ್ರ ಎಂಬ.
ಓಕೆ.